ನಮಸ್ಕಾರ. ನಿನ್ನೆ ಮೊನ್ನೆ ಮಳೆ ಬಂದಾಗ ಅಪಘಾತಕ್ಕೆ ಸಾಕಷ್ಟು ಜನ ಸಂಕಷ್ಟದಲ್ಲಿದ್ದರು. ನಮ್ಮ ಐವತ್ತೆರಡು ವಾರ್ಡಲ್ಲಿ ಬರುವಂಥ ಈ ಜಗದೀಶ್ ನಗರದಾಗ ಭಾಳ ಆಕ್ರೋಶಕ್ಕೆ ಒಳಗಾಗಿದ್ರು. ಸುಮಾರು ಒಂದು ಎರಡು ವರ್ಷಗಳಿಂದನೂ ಕೂಡ ನಾ ಇಲ್ಲಿ ಬಂದು ಇದೆಲ್ಲ ಎಸ್ಟಿಮೇಟ್ ಮಾಡಿಸಿದ್ವಿ. ಇವೆಲ್ಲ ಗಟ್ರ ಮಣ್ಣೆಲ್ಲ ತುಂಬಿದಾವ ಮತ್ತು ಇಲ್ಲಿ ಗಟ್ರಗಳು ಆಗ್ಬೇಕಂತೇಳಿ ಆ ಫೈಲ್ಗಳ ಕೂಡ ಕಮಿಷನರ್ ಚೇಂಬರಲ್ಲಿ ಅದಾವ. ಅದಕ್ಕೆ ನಿನ್ನೆ ಕಮಿಷನರ್ ಸಾಹೇಬ್ರನ್ನ ಬರು ಮಾಡ್ಕೊಂಡು ಇಲ್ಲಿ ಆಗಂಥ ಘಟನೆಗಳನ್ನ ಅವರು ಗಮನಿಸಿ ವೀಕ್ಷಿಸಿ ಇಲ್ಲಿ ಆ, ತಕ್ಷಣ ಕ್ರಮ ತಗೊಂಡು ನಿನ್ನೆನೇ ಕೆಲಸ ಕ ಪ್ರಾರಂಭ ಆಗೈತಿ. ಅದೇ ರೀತಿ ಎಲ್ಲರೂ ನಮ್ಮ ಚಿಕ್ಕಲಗೇರಿ ಸಮಾಜದ ಎಲ್ಲ ಅಣ್ಣತಮ್ಮರು, ಗುರು ಹಿರಿಯರು ಸತ ಇದಕ್ಕೆಲ್ಲ ಸಹಕಾರ ಕೊಟ್ಟು ಈ ಎಲ್ಲ ಯಾರಾದರೂ ಪೈಪ್ಗಳು ಅಡ್ಡಿದ್ರು ಮತ್ತು ಮನೇನ ಹೆಚ್ಚಿಗೆ ಬೆಳೆಸ್ಕೊಂಡಿದ್ರು ಕೂಡ ಅದನ್ನು ತೆಗೀರಿ, ಗಟ್ರ ಆಗ್ತಾವ ಅಂತೇಳಿ ಅವರು ಕೂಡ ಮನವರಿಕೆ ಮಾಡ್ತಿದ್ದಾರೆ. ಮತ್ತು ಈ ಒಂದು ಕಾಮಗಾರಿ ಆಗೋದ್ರಿಂದ ಮುಂದಿನ ಬರುವಂಥ ಈ ಮಳೆ ನೀರು ಅದಕ್ಕೆ ಡೈವರ್ಷನ್ ಮಾಡಿ ನಾವು ನಾಲಕ್ಕೆ ಕೊಡುವಂಥದ್ದು ಆ, ಪ್ರಯತ್ನ ಮಾಡ್ತಿದ್ವಿ. ನಮಸ್ಕಾರ.